ಮೈಸೂರು ಚಲೋಗೆ ಶಿಡ್ಲಘಟ್ಟದಿಂದ ನೂರಾರು ಕಾರ್ಯಕರ್ತರು ಭಾಗಿ. ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಶಿಡ್ಲಘಟ್ಟದಿಂದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ನೇತೃತ್ವದಲ್ಲಿ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು. ಮೂಡಾ ಹಗರಣದ ನೈತಿಕ ಹೊಣೆ ಹೊತ್ತು ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡುವಂತೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳು ಆರಂಭಿಸಿರುವ ಮೈಸೂರು ಚಲೋ ಎರಡನೇ ದಿನದ ಪಾದಯಾತ್ರೆಯಲ್ಲಿ ಶಿಡ್ಲಘಟ್ಟದಿಂದ ನೂರಾರು ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ರು. ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡ ನೇತೃತ್ವದಲ್ಲಿ ನೂರಾರು ಮಂದಿ ಬಿಜೆಪಿ ಕಾರ್ಯಕರ್ತರು ಶಿಡ್ಲಘಟ್ಟದ ಬಿಜೆಪಿ ಕಚೇರಿ ಸೇವಾಸೌಧದಿಂದ ಬಸ್ಗಳಲ್ಲಿ ಹೊರಟು ರಾಮನಗರ ಜಿಲ್ಲೆ ಬಿಡದಿಯಲ್ಲಿ ಪಾದಯಾತ್ರೆಗೆ ಸೇರ್ಕೊಂಡ್ರು. ಬಿಡದಿಯಿಂದ ರಾಮನಗರದವರೆಗೂ ಸುಮಾರು 20 ಕಿಲೋಮೀಟರ್ ದೂರದ ಪಾದಯಾತ್ರೆಯಲ್ಲಿ ರಾಜ್ಯದ ಬಿಜೆಪಿಯ ಪ್ರಮುಖ ನಾಯಕರೊಂದಿಗೆ ಹೆಜ್ಜೆ ಹಾಕಿದ್ರು. ಶಿಡ್ಲಘಟ್ಟದ ಸುಮಾರು 500ಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರು ಬಿಳಿ ಬಣ್ಣದ ಟಿ ಶರ್ಟ್, ಕೇಸರಿ ಶಾಲು ಧರಿಸಿ ಗಮನ ಸೆಳೆದರು. ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ ಎಂ ರಾಜಣ್ಣ, ಮುಖಂಡರಾದ ಸಿಕಲ್ ಆನಂದಗೌಡ, ಕಂಬದಹಳ್ಳಿ ಸುರೇಂದ್ರಗೌಡ, ಮಳ್ಳೂರಯ್ಯ, ನಾರಾಯಣಸ್ವಾಮಿ, ಚಿಲಕನೇರ್ಪು ಗಣೇಶ್ ರೆಡ್ಡಿ, ಆಂಜನೇಯಗೌಡ, ದಿಬೂರಹಳ್ಳಿ ಪ್ರಸನ್ನ, ಗ್ಯಾಸ್ ನಾರಾಯಣಸ್ವಾಮಿ ಮತ್ತಿತರರು ಭಾಗವಹಿಸಿದ್ರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನೀವು ಬಂದ ಕ್ಷೇತ್ರದಲ್ಲೇ, ನೀವು ಬಂದ ಕ್ಷೇತ್ರದಲ್ಲೇ ಕನ್ನ ಇಟ್ಟಿರಿ. ಮೂಡ ಅನ್ನೋದೀಗ ನಿಮ್ಮ ಜೇಬು ತುಂಬಿದೆ. ಬಡವರ ಕಣ್ಣಿನಲ್ಲೇ ನೀರು ತುಂಬಿದೆ. ಬಿಜೆಪಿಯ ಸೈನಿಕರು ಎದ್ದು ನಿಂತೆವು, ಅನ್ಯಾಯವ ಮಟ್ಟ ಹಾಕಲೆಂದು ಬಂದೆವು. ಮೂಡಾವರೆಗೂ ಪಾದಯಾತ್ರೆ ಮಾಡುತ್ತಿರುವೆವು. ಮೂಡಾದಲ್ಲಿ ಮಾಡಿದ್ದಷ್ಟು ಮುಖ್ಯಮಂತ್ರಿ, ಮುಖ್ಯಮಂತ್ರಿ, ಮುಖ್ಯಮಂತ್ರಿ. ಸೆಟ್ಟು ಮೇಲೆ ಸೆಟ್ಟು ಬೇಕಾ ಮುಖ್ಯಮಂತ್ರಿ, ಮುಖ್ಯಮಂತ್ರಿ, ಮುಖ್ಯಮಂತ್ರಿ? ಹಾಳು ಮಾಡಿ ಬಿಟ್ಟಿರಲ್ಲ ಜನರ ನಂಬಿಕೆ, ಹಗರಣ ಮಾಡುವುದು ನಿಮ್ಮ ಬಾಡಿಗೆ. ವಾಲ್ಮೀಕಿ ನಿಗಮದಲ್ಲಿ, ವಾಲ್ಮೀಕಿ ನಿಗಮದಲ್ಲಿ ಕೋಟಿ ಲೂಟಿ, ಮೂವತ್ತೊಂದು ಯಾರು ಗೊತ್ತೇ ಇಲ್ವಂತೆ. 187 ಕೋಟಿ ಲಂಚ ಇಲ್ವಂತೆ. ಎಸ್ಟಿ ವರ್ಗದವರ.